ಇನ್ನು ಬೆಂಗಳೂರಿಗರಿಗೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಗುಡ್ ನ್ಯೂಸ್ ಅನ್ನ ಒಂದು ಕೊಟ್ಟಿದೆ. ಅದರ ಬಗ್ಗೆ ಅಪ್ಡೇಟ್ಸ್ ಅನ್ನ ಈಗ ನೋಡೋಣ. ಕಟ್ಟಡ ನಿರ್ಮಾಣ ಆಗಿರ್ಬೋದು, ಹಾಗೆ ನಿವೇಶನದಾರರಿಗೆ ಓಸಿಯಿಂದ ವಿನಾಯಿತಿಯನ್ನ ನೀಡಿದೆ. ಬೆಂಗಳೂರಿಗರಿಗೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಒಂದು ಗುಡ್ ನ್ಯೂಸ್ ಅನ್ನ ನೀಡಿದೆ. ಕಟ್ಟಡ ನಿರ್ಮಾಣ ನಿವೇಶನದಾರರಿಗೆ ಓಸಿಯಿಂದ ವಿನಾಯಿತಿಯನ್ನ ನೀಡಿದೆ. ಸಾವಿರದ ಇನ್ನೂರು ಚದರ ಅಡಿ ವಿಸ್ತೀರ್ಣದಲ್ಲಿ ನಿರ್ಮಿಸುವವರಿಗೆ ಈ ಒಂದು ವಿನಾಯಿತಿಯನ್ನ ನೀಡಿರುವಂಥದ್ದು. ನೆಲಮಹಡಿ ಆಗಿರ್ಬೋದು, ಎರಡು ಅಂತಸ್ತಿನ ಕಟ್ಟಡಕ್ಕೆ ಓಸಿಯ ಅಗತ್ಯವಿಲ್ಲ ಅಂತ ಹೇಳಿದ್ರೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್, ಸ್ವಾಧೀನ ಅನುಭವ ಪ್ರಮಾಣ ಪತ್ರದ ಅವಶ್ಯಕತೆ ಇರೋದಿಲ್ಲ. ಇದು ಬೆಂಗಳೂರಿಗರಿಗೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಕೊಟ್ಟಿರುವಂತಹ ಗುಡ್ ನ್ಯೂಸ್ ಆಗಿದೆ. ಸಾವಿರದ ಇನ್ನೂರು ಚದರ ಅಡಿ ವಿಸ್ತೀರ್ಣದಲ್ಲಿ ನಿರ್ಮಿಸುವವರಿಗೆ ಇಂದು ವಿನಾಯಿತಿಯನ್ನ ನೀಡಲಾಗಿದೆ. ನೆಲಮಹಡಿ ಅಥವಾ ಎರಡು ಅಂತಸ್ತಿನ ಕಟ್ಟಡಕ್ಕೆ ಓಸಿ ಅಗತ್ಯ ಇರೋದಿಲ್ಲ, ಸ್ವಾಧೀನಾನುಭವ ಪ್ರಮಾಣ ಪತ್ರದ ಅವಶ್ಯಕತೆ ಇರೋದಿಲ್ಲ. ಅದಕ್ಕೆ ಒಂದು ವಿನಾಯಿತಿಯನ್ನ ನೀಡಲಾಗಿದೆ. ಇದು ಓಸಿ ವಿನಾಯಿತಿಯನ್ನ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಬೆಂಗಳೂರಿಗರಿಗೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಇದೀಗ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ನೆಲಮಹಡಿ ಹಾಗೂ ಎರಡು ಅಂತಸ್ತಿನ, ಅಂದ್ರೆ ಫಸ್ಟ್ ಮತ್ತೆ ಸೆಕೆಂಡ್, ಅಂದ್ರೆ ಎರಡು ಫ್ಲೋರಿನ ಕಟ್ಟಡಕ್ಕೆ ಆ ಒಂದು ಸ್ವಾಧೀನ ಅನುಭವ ಪ್ರಮಾಣ ಪತ್ರದ ಅವಶ್ಯಕತೆ ಇರೋದಿಲ್ಲ. ಓಸಿ ವಿನಾಯಿತಿಯನ್ನ ನೀಡಿ ರಾಜ್ಯ ಸರ್ಕಾರ ಆದೇಶ ಮಾಡಿದೆ. ಇದೊಂಥರ ಬೆಂಗಳೂರಿಗರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು.